ಭಾಳ ಜನ ಕೇಳ್ತಾ ಇರ್ತಾರೆ, ಹೌದು ಈಗ ಅಕಾಡೆಮಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಅಂದರೆ ಗ್ರಾಮ ಮಟ್ಟದಲ್ಲಿ ಪ್ರತಿಯೊಬ್ಬರನ್ನ ತಲುಪುವಲ್ಲಿ ಮಕ್ಕಳನ್ನು ತಲುಪಕ್ಕೆ ಏನು ಮಾಡ್ತೀರಿ ಅಂತ ಹೇಳಿ ಸರ್. ನಾವು ಮೊನ್ನೆ ಈಗ ಮಕ್ಕಳ ಜಯಂತಿ ಬಂದಿದೆ ಸರ್. ಈಗ ಮಕ್ಕಳ ಜಯಂತಿ ಸಲುವಾಗಿ ಇಡೀ ರಾಜ್ಯದ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಸರ್ ಈಗಾಗಲೇ ನಮ್ಮ ಒಂದು ಸುತ್ತಿನ ಸ್ಪರ್ಧೆಗಳು ಮುಗಿದಿದ್ದಾವೆ ಸರ್. ರಾಜ್ಯ ಮಟ್ಟದ ಸ್ಪರ್ಧೆ ಮಾತ್ರ ಬಾಕಿ ಇದೆ. ಜವಾಹರ್ಲಾಲ್ ನೆಹರೂರವ್ರ ಬಗ್ಗೆ ಪ್ರಬಂಧ ಸ್ಪರ್ಧೆ ಮತ್ತು ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ ಸರ್. ಎಲ್ಲಿ ಸರ್? ಇದು ಒಂದೊಂದು ಶಾಲೆ ಅಲ್ಲ ಸರ್, ಪ್ರತಿ ಶಾಲೆಯಲ್ಲಿ ಆಯ್ಕೆಯಾದ ಮಗು ಕ್ಲಸ್ಟರಿಗೆ ಬರುತ್ತೆ ಸರ್. ಕ್ಲಸ್ಟರಿಂದ ತಾಲೂಕಾ ಮಟ್ಟಕ್ಕೆ ಬರುತ್ತೆ, ತಾಲೂಕಿನಿಂದ ಜಿಲ್ಲಾ ಮಟ್ಟಕ್ಕೆ ಬರುತ್ತೆ, ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಬರುತ್ತೆ. ಈಗ ಜಿಲ್ಲಾ ಮಟ್ಟದ ಸ್ಪರ್ಧೆಗಳು ಬಹುತೇಕ ಜಿಲ್ಲೆಗಳಲ್ಲಿ ಮುಗಿದಿವೆ ಸರ್. ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ನಮ್ಮ ಅಕಾಡೆಮಿಯಲ್ಲಿ ನಿಗದಿ ಮಾಡಿ ಅವರಿಗೆ 25,000 ಅಂದ್ರೆ ಆಕರ್ಷಕ ಬಹುಮಾನಗಳನ್ನು ಇಟ್ಟಿದ್ದೀವಿ ಸರ್. ಅಂದರೆ 5,000, 10,000, 2,000, 1,000 ಅಲ್ಲ, 25,000, 12,500, 7,500 ಈ ಥರದ.
ಅಂದ್ರೆ ಪ್ರತಿ ವಿದ್ಯಾರ್ಥಿಗೆ ಹೋಗುತ್ತಾ ಇಲ್ಲಾಂದ್ರೆ ಇನ್ಸ್ಟಿಟ್ಯೂಟ್ಗೆ ಹೋಗುತ್ತಾ?
ಇಲ್ಲ ಸರ್, ಮಗುವಿಗೆ ಅದು.
ಮಗುವಿಗೆ.
ಯಾವ ಮಗು ಗೆಲ್ತದೆ ಪ್ರೈಜು ಆ ಮಗುವಿಗೆ ಕೊಡ್ತಾ ಇದ್ದೀವಿ ಸರ್.
ಓಕೆ,
ಅಂದರೆ ಬಾಲಮಂದಿರ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಎಲ್ಲ.
ಇಲ್ಲ ಸರ್, ರಾಜ್ಯದ ಎಲ್ಲ ಮಕ್ಕಳು ರೀ. ಇದು ಇರೋದು ಈಗ ಬಾಲಮಂದಿರ ಮಕ್ಕಳಂದ್ರೆ ವಂಚಿತ ಮಕ್ಕಳು ಅಂತ ಅವ್ರಿಗೆ ವಿಶೇಷ ಕಾಳಜಿ ತೋರಿಸ್ತಾ ಇದ್ದೀವಿ ಸರ್. ಇದು ರಾಜ್ಯದ ಎಲ್ಲ ಮಕ್ಕಳಿಗೂ ಸರ್ ಕಾಮನ್ನಾಗಿ ಮಾಡಿದ್ದೀವಿ ಸರ್.
ಕಾಮನ್ ಆಗಿ
ಈಗ ಅದು ಕೂಡ ಇದು ಪ್ರಗತಿಯಲ್ಲಿದೆ ಸರ್. ಆಮೇಲೆ ವಿಶೇಷವಾಗಿ ಸರ್, ಇದು ಒಂದು ಮಕ್ಕಳಿಗಾಗಿ ಶ್ರಮಿಸ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅಕಾಡೆಮಿ ಗೌರವ ಪ್ರಶಸ್ತಿ ಕೊಡ್ತೀವಿ ಸರ್, ಅವರ ಜೀವಮಾನದ ಸಾಧನೆಗಾಗಿ. ಅದು ಮಕ್ಕಳ ಕ್ಷೇತ್ರದಲ್ಲಿರೋರಿಗೆ, ವ್ಯಕ್ತಿಗಳಿಗೆ ಸರ್, ಪ್ರತಿ ವರ್ಷ ಸರ್ ಅದು.
ಸಂಸ್ಥೆಗಳು ಮತ್ತು ವ್ಯಕ್ತಿಗಳು.
ಆಮೇಲೆ ಅಕಾಡೆಮಿ ಬಾಲ ಗೌರವ ಪ್ರಶಸ್ತಿ ಅಂತ ಹೇಳಿ ಜಿಲ್ಲೆಗೊಬ್ಬ ಮಗುವಿನಂತೆ 31 ಜಿಲ್ಲೆಯ 31 ಮಗುವಿಗೆ 10,000 ರೂಪಾಯಿ ನಗದು ಮತ್ತು ಪ್ರಶಸ್ತಿ ಫಲಕ ಅವರಿಗೆ ಸನ್ಮಾನ ಮಾಡಿ ಅವರಿಗೆ ಪ್ರೋತ್ಸಾಹಿಸುವಂಥ ಕೆಲಸ ಅಕಾಡೆಮಿ ಮಾಡುತ್ತೆ ಸರ್. ಇನ್ನು ಮಕ್ಕಳ ಶ್ರೇಷ್ಠ ಸಾಹಿತ್ಯವನ್ನು ಮಕ್ಕಳೇ ಬರೆದಿರ್ತಾರೆ ಸರ್ ಪುಸ್ತಕಗಳನ್ನು. ಆ ಪುಸ್ತಕಗಳನ್ನು ಬರೆದಂಥ ಮಕ್ಕಳ ಪುಸ್ತಕಗಳನ್ನು ಅಕಾಡೆಮಿಗೆ ತರಿಸಿ ರಾಜ್ಯದ ವಿವಿಧ ಸ್ತರದ ಮಕ್ಕಳ ಸಾಹಿತಿಗಳ ಒಂದು ಗುಂಪನ್ನು ಮಾಡಿ ಅವರಿಗೆ ಅದನ್ನು ಇವ್ಯಾಲ್ಯೂಯೇಷನ್ ಮಾಡೋಕ್ಕೆ ಕೊಟ್ಟು ಅವರಿಗೆ ಮಕ್ಕಳ ಚಂದಿರ ಪ್ರಶಸ್ತಿಯನ್ನು ಕೊಡ್ತೀವಿ ಸರ್ ಪ್ರತಿ ವರ್ಷ.
ಅಂದರೆ ಪಬ್ಲಿಷ್ಡ್ ಬುಕ್ಸ್ಗೆ.
Published book sir. ಆಮೇಲೆ ಪಬ್ಲಿಕೇಶನ್ಸ್ ಮಾಡೋಕ್ಕಂತ ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಡೋಕ್ಕೆ ಬರಲ್ಲ ಸರ್ ಅದು. ಈಗ ನಾವು ಅವ್ರಿಗೆ ಪ್ರಕಟ ಮಾಡಲಿಕ್ಕೆ ಅಂತ ಕೊಟ್ಟಿವಿ ಅಂತಂದರೆ ಸರ್ ಸಾವಿರಾರು ಅರ್ಜಿಗಳು ಬರ್ತವೆ ಸರ್.
ಹೌದು,
ಅವಾಗ ಅದನ್ನು ಅವರನ್ನು ಯಾವ ಆಧಾರದ ಮೇಲೆ ಮಾನದಂಡ ಮಾಡೋದೇ ಕಷ್ಟ ಆಗಿಬಿಡ್ತದೆ ಸರ್. ಇದು ಸರಿ, ಇದು ತಪ್ಪು ಅಂತ.
ಆಲ್ರೆಡಿ ಪ್ರಕಟ ಆಗಿರೋದಾದರೆ ಈಸಿ ಆಗುತ್ತೆ ವ್ಯಾಲ್ಯೂ ಮಾಡಿ.
ಹಾಂ, ಪ್ರಕಟ ಆಗಿರೋದಾದರೆ ಸರ್ ಅದನ್ನು ಇದನ್ನು ಮಾಡಲಿಕ್ಕೆ.
ಅಲ್ಲ ಅಲ್ಲ, ಅದನ್ನು ಹೀಗೂ ಮಾಡ್ಬೋದಲ್ಲ, ಹಸ್ತಪ್ರತಿಗಳನ್ನೇ ತರಿಸಿ
ಅಕಾಡೆಮಿನೇ ಆ ಥರ ಏನಾದ್ರು ಪ್ರಕಟ ಮಾಡ್ಬೋದಾ ಅಕಾಡೆಮಿದು?
ಹಾಂ ಸರ್.
ಅದನ್ನು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಆಗಿದ್ದನ್ನು ನೀವು ಪ್ರಕಟ ಮಾಡ್ಬೋದಲ್ಲ.
ಅಲ್ಲ ಸರ್, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇವೆ ಸರ್. ಇಲ್ಲಿವರೆಗೂ ಅಂತೂ ಅಕಾಡೆಮಿಯಲ್ಲಿ ಸರ್ ಆಲ್ರೆಡಿ ಮಕ್ಕಳು ಬರೆದಂತಹ ಸಾಹಿತ್ಯ, ಪ್ರಕಟಿತ ಸಾಹಿತ್ಯದ ಏನು ಸರ್ ಅವುಗಳನ್ನು ಮೌಲ್ಯಮಾಪನ ಮಾಡಿ ಯಾವ ಪುಸ್ತಕಗಳು ಚೆನ್ನಾಗಿ ಬಂದಿದ್ದಾವೋ ಅವಕ್ಕೆ ಬಹುಮಾನಗಳನ್ನು ಮಕ್ಕಳ ಚಂದಿರ ಪ್ರಶಸ್ತಿ ಕೊಡ್ತಾ ಇದ್ದೀವಿ ಸರ್.
ಹ್ಞೂ.
ಅಲ್ಲ, ಅವು ನೀವು ಹೇಳಿದಲ್ಲ, ಒಂದು ವರ್ಕ್ಶಾಪ್ ಮಾಡಿ 400 ಕತೆ ಏನೋ ಬಂತು ಅಂತ, ಅದರಲ್ಲಿ ಸ್ವಲ್ಪ ಇದು ಮಾಡಿದರೆ ಆ ಥರದ.
ಹೌದು ಸರ್. ಈಗ ಆ ಕತೆಗಳು ಏನು ಮಾಡಬೇಕು ಅಂತ ಪ್ಲ್ಯಾನ್ ಇದೆ ಸರ್ ನಮಗೆ. ಆ 400 ಕತೆಗಳಲ್ಲಿ ಆಯ್ದ ಕತೆಗಳನ್ನು ಅಕಾಡೆಮಿಯಿಂದಲೇ ಪ್ರಕಟಿಸೋದು ಸರ್.
ಅದೇ ಅದೇ.
ಅದು ಒಂದೊಂದೇ ಕತೆ ಬರೆದ ಮಕ್ಕಳದ್ದು ಸರ್. ಇವು ಆದಾಗ ಏನು ಸಮಸ್ಯೆ ಬರುವುದಿಲ್ಲ ಸರ್. ಈಗ 20-20 ಕತೆ ಬರೆದಂಥ ಮಕ್ಕಳ ಸಾಹಿತಿಗಳಿರೋ ಪುಟಾಣಿ ಸಾಹಿತಿಗಳು ಅವರೆಲ್ಲ ಪಾಲಕರು ಬಂದು ನನ್ನ ಮಗುವಿಂದು ಪ್ರಕಟ ಮಾಡಿ, ನನ್ನ ಮಗುವಿಂದು ಮಾಡಿ ಅಂತಂದರೆ ಆರ್ಥಿಕವಾಗಿ ಅದನ್ನು ಸಸ್ಟೈನ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಸರ್.
ನೆಕ್ಸ್ಟ್.
ಈಗ ಈ ಬಾಲಮಂದಿರದ ಮಕ್ಕಳನ್ನ ಈಗ ದತ್ತು ತಗೊಳ್ಳೋದಕ್ಕೆ ಆ ಥರ ಏನಾದ್ರು ಅವಕಾಶ ಇದೆ?
ಬಾಲಮಂದಿರದ ಮಕ್ಕಳನ್ನು ದತ್ತು ತಗೊಳ್ಳಿಕ್ಕೆ ಅವಕಾಶ ಇದೆ ಸರ್.
ಹ್ಞೂ
ಅದಕ್ಕೆ ಅದರದೇ ಆದಂಥ ಕಾನೂನಿನ ಪ್ರಕ್ರಿಯೆಗಳಿದೆ ಸರ್. ಅದನ್ನು ಇಲಾಖೆಗೆ ಒಂದು ಮನವಿ ಕೊಟ್ಟು ಆ ಮಗುವನ್ನು ನೀವು ದತ್ತು ತೆಗೆದುಕೊಳ್ಬೋದು ಸರ್. ಆಮೇಲೆ ದತ್ತು, ಈ ಮಕ್ಕಳ ದತ್ತು ಕೇಂದ್ರಗಳು ಇದಾವೆ ಸರ್.
ಹ್ಞೂ.
ಈಗ ಉದಾಹರಣೆಗೆ ಸರ್, ನಾವು ಬಾಲ್ಕಿ ಮಠದ ಸ್ವಾಮೀಜಿಯವರು ಈ ಅನಾಥ ಮಕ್ಕಳನ್ನು ರಕ್ಷಣೆ ಮಾಡಿ ಅವರೊಂದು ದತ್ತು ಕೇಂದ್ರ ಮಾಡಿದ್ದಾರೆ ಸರ್. ದತ್ತು ಸ್ವೀಕಾರ ಕೇಂದ್ರ ಸರ್ಕಾರದ ಅನುಮತಿ ತೊಗೊಂಡೇ ಮಾಡಿದ್ದಾರೆ ಸರ್. ಅಲ್ಲಿರೋ ಮಗುವನ್ನು ಮತ್ತು ಇಲಾಖೆ ಜಿಲ್ಲಾಡಳಿತದ ಗಮನಕ್ಕೆ ತಂದು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳಿರ್ತಾರಲ್ಲ ಸರ್, ಅವರು ಆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತಾರೆ ಸರ್.
ಈ ಮಕ್ಕಳ ಗ್ರಾಮ ಸಭೆಗಳು, ವಿಶೇಷ ಗ್ರಾಮ ಸಭೆಗಳನ್ನು ನವೆಂಬರ್ ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿ ಒಂದು ರೂಲ್ಸ್ ಇದೆ ಅಲ್ಲ ಸರ್?
ಹ್ಞೂ ಸರ್. ಹ್ಞೂ ರೀ
ಇದುವರೆಗೆ ಈ ತಿಂಗಳಲ್ಲಿ ಎಷ್ಟಾಗಿದೆ, ಎಷ್ಟು ಮಾಡೋ ಉದ್ದೇಶ ಇದೆ?
ಸರ್. ಮಕ್ಕಳ ಗ್ರಾಮ ಸಭೆಗಳನ್ನು ಸರ್ ಆಯಾ ನಾವು ಈ ತಾಲೂಕು ಪಂಚಾಯಿತಿ AOಗಳಿಗೆ ಮತ್ತು ಗ್ರಾಮ ಪಂಚಾಯಿತಿ PDOಗಳಿಗೆ ನಿರ್ದೇಶನ ಕೊಟ್ಟು ಸರ್, ಆಯಾ ಶಾಲಾ ಮಟ್ಟದಲ್ಲಿಯೇ ಗ್ರಾಮ ಸಭೆಗಳನ್ನು ಗ್ರಾಮದಲ್ಲಿ ಪಂಚಾಯಿತಿ ಸಹಕಾರದಿಂದ ಮಾಡಬೇಕು ಅಂತೇಳಿ ನಿರ್ದೇಶನ ಕೊಟ್ಟಿದ್ದೀವಿ ಸರ್. ಈಗಾಗಲೇ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಸರ ಭಾಳಷ್ಟು ಕಡೆ ಇದು ಇಂಪ್ಲಿಮೆಂಟೇಷನ್ ಆಗಿಲ್ಲ ಸರ್. ಭಾಳ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ಸರ್, ಆಗಿಲ್ಲ ಸರ್. ಎಲ್ಲಿ ನಮ್ಮ ಹೋಮ್ ಡಿಸ್ಟಿಕ್ ಇರ್ತದೆ ಅಲ್ಲಿ ಎಲ್ಲಿ ನಾವು ಭಾಳ ಕೋಆರ್ಡಿನೇಷನ್ನು ಮತ್ತು ಪ್ರತಿ ಸರಿ ನಾವು ಅದನ್ನು ಗಮನಿಸ್ತಿರ್ತೀವಿ ಅಂಥಲ್ಲಿ ಒಂದಿಷ್ಟು ಕಾಟಾಚಾರಕ್ಕೆ ಮಾಡಿ ನಮಗೆ ಅಪ್ಡೇಟ್ ಹಾಕ್ತಾರೆ ಸರ್ ಅವರು. ಬಟ್ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತೀನಿ ಸರ್.
ಈಗ 13ರಿಂದ 20ರವರೆಗೆ ಸಪ್ತಾಹ ಕೂಡ ಮಾಡಬೇಕು ಅಂತ ಗೌರ್ಮೆಂಟ್ ಸರ್ಕ್ಯುಲರ್ ಇದೆ.
ಹೌದು ಸರ್, ಇದೆ ಸರ್.
ಅದು ಕೂಡ ಎಲ್ಲೂ ಆಯೋಜನೆ ಆದಂಗಿಲ್ಲ.
ಇಲ್ಲ, ಅದು ಆಗ್ತಾಯಿದೆ ಸರ್. ಇದೆ. ಈಗ ನಮ್ಮ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಸರ್ ಎಲ್ಲ ಬಾಲಭವನಗಳಲ್ಲಿ ಸರ್ ಜಿಲ್ಲಾ ಮಟ್ಟದ ಸ್ಪರ್ಧೆಗಳನ್ನು ಈಗಾಗಲೇ ಕಂಡಕ್ಟ್ ಮಾಡಿ ಅವುಗಳನ್ನು ಮತ್ತೆ ಈಗ ನಮ್ಮ ಸರ್ಕಾರ ಇಲಾಖೆಗೆ ಕಳಿಸಿಕೊಟ್ಟಿದ್ದಾರೆ ಸರ್. ಅವೆಲ್ಲ ಆ ಪ್ರಕ್ರಿಯೆಗಳು ಚೆನ್ನಾಗಿ ಆಗ್ತಾಯಿದೆ ಸರ್.